ನಮಸ್ಕಾರ, welcome to Basayya YouTube channel. ನಾನು ನಿಮ್ಮ ಶಿವಬಸಯ್ಯ. ಇವತ್ತಿನ ಒಂದು ಕ್ಲಾಸಲ್ಲಿ ಬಂದುಬಿಟ್ಟು ನೋಡಿ, ನಾನು ಸಮಯ ಶ್ರೇಣಿ ಬಗ್ಗೆ ಹೇಳ್ತಾ ಹೋಗ್ತಿದ್ದೀನಿ. ಸಮಯ ಶ್ರೇಣಿ ಎರಡನೇ ವಿಡಿಯೋ ಇದು. ಸಮಯ ಶ್ರೇಣಿ ನನ್ನ ಮೊದಲನೇ ವಿಡಿಯೋ ಯಾರು ನೋಡಿಲ್ಲ, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಮಯ ಶ್ರೇಣಿ ಮೊದಲನೇ ಒಂದು ಭಾಗವನ್ನು ಹಾಕಿರ್ತೇನೆ. ಸೊ ಮೊದಲನೇ ಪ್ರೀವಿಯಸ್ ವಿಡಿಯೋನ ನೋಡ್ಕೊಂಡು ಬನ್ನಿ. ಹಾಗೆ ಹೋದ ಕ್ಲಾಸಲ್ಲಿ ನಾನು ಹೇಳಿದ್ದೆ ಸಮಯ ಶ್ರೇಣಿ ಆ ಒಂದು ಡೈಗ್ರಾಮನ್ನು ಹಾಕಬೇಕು ಅಂತ. ಸೊ ನಾನೇನು ಮಾಡಿದೆ ಅಂದರೆ, ಪ್ರೀವಿಯಸ್ ಕ್ಲಾಸಲ್ಲಿ ಕೇವಲ ಸಮಯ ಶ್ರೇಣಿ 3 ವರ್ಷದ ಉತ್ಪಾದನೆಯನ್ನು ಹೇಗೆ ಕಂಡುಹಿಡಿಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದೆ. ಈ ವರ್ಷ ಉತ್ಪಾದನೆ ಎಷ್ಟಾಯಿತು, ಆ ರೀತಿ ಅವರು ಕೊಟ್ಟಿರ್ತಕ್ಕಂಥ ವರ್ಷಗಳನ್ನು ಬಿಟ್ಟು ಮುಂದಿನ 3 ವರ್ಷಗಳ ಉತ್ಪಾದನೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಬಂದಿತ್ತು. ಹಾಗೆ ಅಂದಾಜು ಮಾಡಿರಿ ಅಂತ ಅರ್ಥ. ಸೊ ಇದು ನೆಕ್ಸ್ಟ್ ಅಂದಾಜು ಮಾಡಿರಿ ಅಂತಲೂ ಕೂಡ ಕ್ವಶನ್ ಅಲ್ಲಿದೆ, ನೀವು ನೋಡಬಹುದು. ಅದನ್ನು ನಾನು ಏನು ಹೇಳಿದ್ದೆ ಅಂತಂದರೆ, 3 ವರ್ಷಗಳ ಉತ್ಪಾದನೆಯನ್ನು ಕಂಡು ಹಿಡಿದು ಬಿಟ್ಟು ನೆಕ್ಸ್ಟು ಅಂದಾಜನ್ನು ಮಾಡಬೇಕಾಗಿತ್ತು. ಸೊ ಸಮಯದ ಅಭಾವದಿಂದ ನಾನು ಕೇವಲ ಮುಂದಿನ 3 ವರ್ಷಗಳ ಉತ್ಪಾದನೆಯನ್ನು ಮಾತ್ರ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದೆ. ಈ ಒಂದು ಕ್ಲಾಸಲ್ಲಿ ಆ 3 ವರ್ಷಗಳ ಉತ್ಪಾದನೆಯ ಕೋಷ್ಟಕ ಪ್ರೀವಿಯಸ್ಸಲ್ಲಿ ಏನು ವಿಡಿಯೋ ಇತ್ತು ಅದೇ ಕೋಷ್ಟಕವನ್ನು ಈಗ ಮತ್ತೆ ತೊಗೊಂಡು ಬಂದಿದ್ದೀನಿ. ಸೊ ಅದೇ ಕೋಷ್ಟಕದ ಅದೇ ಒಂದು ಲೆಕ್ಕವನ್ನು ಮುಂದುವರಿದ ಭಾಗ ಇದು. ಸೊ ಈ ಕೋಷ್ಟಕದಲ್ಲಿ 3 ವರ್ಷಗಳ ಚಲಿಸುವ ಮೊತ್ತವನ್ನು ಮತ್ತು 3 ವರ್ಷಗಳ ಚಲಿಸುವ ಸರಾಸರಿಯನ್ನು ಹೇಗೆ ಕಂಡುಹಿಡಿಯಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ ನೋಡಿ. ಈ 3 ವರ್ಷಗಳ ಚಲಿಸುವ ಮೊತ್ತ ಅಂತ ಬಂದಾಗ 3 ವರ್ಷಗಳ ಚಲಿಸುವ ಮೊತ್ತ, 3 ವರ್ಷಗಳ ಚಲಿಸುವ ಮೊತ್ತವನ್ನು ಹೇಗೆ ಕಂಡುಹಿಡಿಬೇಕ್ರಿ? ಈಗ ನೋಡಿ, 70 ಇದೆ, 70ರ ಮೇಲೆ ಯಾವುದಾದ್ರೂ ಸಂಖ್ಯೆ ಇದೆಯಾ? ಇಲ್ಲ. 70ನೇ ಮೊದಲನೇ ವರ್ಷ ಆಗಿರೋದ್ರಿಂದ ಮೊದಲನೇ ವರ್ಷದ ಚಲಿಸುವ ಸರಾಸರಿ ಅಥವಾ ಮೊದಲನೇ ವರ್ಷದ ಚಲಿಸುವ ಮೊತ್ತವನ್ನು ನಾವು ಗ್ಯಾಪ್ ಕೊಡ್ತೀವಿ ರೀ. ಯಾಕಂದರೆ ಅದನ್ನು ನಾವು ಬರೆಯೋದಿಲ್ಲ, ಯಾಕಂದರೆ ಮೇಲೆ ಒಂದು ವರ್ಷ ಇಲ್ಲ. ಸೊ ಅದಕ್ಕೆ ಈಗ ಎರಡನೇ ವರ್ಷದ ಕಂಡುಹಿಡ್ಕೊಂಡಿದ್ದೀನಿ, ಅಂದರೆ 2017 ಕಂಡುಹಿಡ್ಕೊಳ್ತೀನಿ. 70 + 80 + 82 ಮಾಡಿ, ಅಂದರೆ 70, 80, 82ನ್ನು ಕೂಡಿಸಿದಾಗ 232 ಬರುತ್ತೆ. ಸೊ ನಾವು ಅದನ್ನು 232, ಅದು ನಾವು 2017ರ ಒಂದು 3 ವರ್ಷಗಳ ಚಲಿಸುವ ಸರಾಸರಿ ಅಲ್ವಾ, 3 ವರ್ಷಗಳ ಚಲಿಸುವ ಮೊತ್ತ ಅಂತ ಕರಿತೀವಿ. ಅಂದರೆ ಈಗ 3 ವರ್ಷಗಳ ಚಲಿಸುವ ಮೊತ್ತವನ್ನು ಕಂಡುಹಿಡಿತಿದ್ದೀವಿ ರೀ. ಸೊ 3 ವರ್ಷಗಳ ಚಲಿಸುವ ಮೊತ್ತ ಅಂತಂದರೆ ಈ 70, 80 ಮತ್ತು 82ನ್ನು ಸೇರಿಸಿ 3 ವರ್ಷಗಳನ್ನು ಕೂಡಿಸ್ಬೇಕ್ರಿ. ಸೊ 3 ವರ್ಷಗಳನ್ನು ಕೂಡಿಸಿ 232 ಬರೆದ್ವಿ. ಈಗ 70ನ ಬಿಡಿ, 80, 82, 74ನ್ನು ಕೂಡಿಸಿ, ಅಂದರೆ 80, 82, 74ನ್ನು ಕೂಡಿಸ್ರಿ, 236 ಬರುತ್ತೆ.
ಕೂಡಿಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಓಕೆನಾ? ಇನ್ನು ನೆಕ್ಸ್ಟ್ ಒಂದು ಬಂದುಬಿಟ್ಟು 82, 74 ಮತ್ತು 84ನ್ನು ಕೂಡಿಸಿ. ಸೊ 240 ಬರುತ್ತೆ. ಹಾಗೆ ಈಗ 74, 84, 84.6ನ್ನು ಕೂಡಿಸ್ಬೇಕ್ರಿ. ಸೊ ಅವಾಗ 242.6 ಬರುತ್ತೆ. ನೀವು ಕೂಡಿಸ್ತಾ ಹೋಗಿ, ನಾನು ಹೇಳ್ತಾ ಹೋಗಿರ್ತೀನಿ. ಸೊ ಯಾರು ಇದು ತಿಳಿದಿಲ್ಲ ಅಂತ ಯಾರಿಗಾದರೂ ನಿಮ್ಗೆ ಅನ್ಸಿದ್ರೆ ಅಥವಾ ನಿಮಗೆ ಇನ್ನೊಂದು ಸಾರಿ ನನ್ನ ವಿಡಿಯೋನ ನೋಡಿ, ಒಂದು ವೇಳೆ ನಿಮಗೆ ಇದರಲ್ಲಿ ಏನಾದರೂ ಕನ್ಫ್ಯೂಷನ್ ಇದ್ದರೆ ಡೈರೆಕ್ಟಾಗಿ ನೀವೊಂದು ಮೆಸೇಜ್ ಬಾಕ್ಸ್ಲಿ ನಿಮ್ಮ ಪ್ರಾಬ್ಲಮನ್ನು ಮೆನ್ಷನ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಅದರ ಬಗ್ಗೆ ಕ್ಲಿಯರಾಗಿ ನಿಮಗೆ ಹೇಳ್ಕೊಡ್ತೀನಿ. ಸೊ ಈಗ ಮತ್ತೆ ಮುಂದಿನ 3 ವರ್ಷಗಳ ಕಂಡುಹಿಡಿತಾ ಹೋಗ್ಬೇಕ್ರಿ. 84, 84.6, 86.8 ಹೀಗೆ 3 ವರ್ಷಗಳನ್ನು ಕೂಡಿಸಿ ಆ ಒಂದು ವರ್ಷದ ಬಗ್ಗೆ ಹಿಡಿಬೇಕ್ರಿ. ಆ ವರ್ಷದ ಒಂದು ಚಲಿಸುವ ಸರಾಸರಿ ಮತ್ತು ಚಲಿಸುವ ಮೊತ್ತವನ್ನು ಕಂಡುಹಿಡಿಬೇಕಾದ್ರೆ ನಾವು ಇದನ್ನೇ ಮಾಡ್ತೀವಿ. ಸೊ ನಾವು ಡೈರೆಕ್ಟಾಗಿ ಚಲಿಸುವ ಸರಾಸರಿಯನ್ನು ಕೂಡ ಕಂಡುಹಿಡಿಬೋದು. ಅದು ಹೇಗೆ ಅಂತ ಹೇಳ್ತೀನಿ. ಸೊ ಅದನ್ನು ಚಲಿಸುವ ಸರಾಸರಿ ಮೊತ್ತ ನೀವು ಬರೀಲೇಬೇಕು ಅಂತೇನಿಲ್ಲ. ಯಾಕಂದರೆ ನೀವು ಚಲಿಸುವ ಮೊತ್ತ ಬರೆದ್ರೆ ನಿಮಗೆ ಚಲಿಸುವ ಸರಾಸರಿಯನ್ನು ಕಂಡುಹಿಡಿಯೋದ್ರಲ್ಲಿ ನಿಮಗೆ ಕನ್ಫ್ಯೂಷನ್ ಇರೋದಿಲ್ಲ, ಹೌದ್ರಿ? ಈಗ ನಾವೇನು ಮಾಡೋದಂದರೆ ಚಲಿಸುವ ಮೊತ್ತವನ್ನು ಕಂಡುಹಿಡಿಯೋದು ಹೇಗೆ ಅಂತ ನಮಗೆ ಗೊತ್ತಾಯಿತು. ಈಗ 3 ವರ್ಷಗಳ ಚಲಿಸುವ ಸರಾಸರಿಯನ್ನು ಹೇಗೆ ಕಂಡುಹಿಡಬೇಕ್ರಿ ಅಂದರೆ, ಈ ಚಲಿಸುವ 3 ವರ್ಷಗಳ ಚಲಿಸುವ ಮೊತ್ತವನ್ನು ಹೇಗೆ ಕಂಡುಹಿಡಿದ್ರು ಅದೇ ರೀತಿ ನಾವು ಅವುಗಳನ್ನು 3 ವರ್ಷಗಳ ಚಲಿಸುವ ಸರಾಸರಿಯನ್ನು ಕಂಡುಹಿಡಿಯಬೇಕ್ರಿ. 3 ವರ್ಷಗಳ ಚಲಿಸುವ ಸರಾಸರಿ ಅಂತಂದಾಗ ಈ 232 ಇದ್ದದನ್ನು ಡಿವೈಡೆಡ್ ಬೈ 3 ಮಾಡ್ತಾ ಹೋಗಿ. ಈ 232ನ್ನು ಡಿವೈಡೆಡ್ ಬೈ 3 ಮಾಡ್ತಾ ಹೋಗಿ. 3 ಒಂದಲೇ 3 ಏಳೆ 21, ಕೈಲ 1 ಬರುತ್ತೆ. ಆಮೇಲೆ 3 ಏಳೆ 21, 22, 23, 2 ಇರುತ್ತೆ. ಆಮೇಲೆ 22, 22, 3 ಒಂದಲೇ 3 ಏಳೆ 21, 1 ಬರುತ್ತೆ. ಒಂದು ಕೈಲ 1 ಉಳಿಯುತ್ತೆ. 1 ಪಾಯಿಂಟ್ ತೊಗೊಳ್ತೀವಿ, 0. ಹಾಗೆ 3 1 3 ಮೂರಲೇ 9, ಮತ್ತೆ 1 ಉಳಿಯುತ್ತೆ, 0 ತೊಗೊಳ್ತೀವಿ ರೀ. 3 ಒಂದಲೇ 3 ಮೂರಲೇ. ಸೊ ಜಾಸ್ತಿ ಪಾಯಿಂಟ್ಸನ್ನು ತೊಗೊಳ್ಳೋ ಅವಶ್ಯಕತೆ ಇಲ್ಲ ನಮಗೀಗ. ಡಿಜಿಟ್ ಮೇಲೆ 2 ಅಂಕಿಯನ್ನು ತೊಗೊಂಡ್ರೆ ಸಾಕು. ಈಗ 77.33 ಬರುತ್ತೆ. ಅದೇ ರೀತಿ ಮುಂದಿನ 3 ವರ್ಷಗಳಲ್ಲಿ ಚಲಿಸುವ ಸರಾಸರಿ ಮತ್ತು ಚಲಿಸುವ ಮೊತ್ತವನ್ನು ಕಂಡುಹಿಡಿದ ಮೇಲೆ ನಾವು ನೆಕ್ಸ್ಟ್ ಈಗ ಡೈಗ್ರಾಮ್ದಲ್ಲಿ ತೋರಿಸ್ಬೇಕ್ರಿ. ಆ ಒಂದು ಡೈಗ್ರಾಮಲ್ಲಿ ಯಾವ ಯಾವ ಒಂದು 3 ವರ್ಷಗಳ ಚಲಿಸುವ ಸರಾಸರಿ ಮತ್ತು ವಾಯ್ ಉತ್ಪಾದನೆ ಆಗಿರ್ತಕ್ಕಂಥವನ್ನ ಸಕ್ಕರೆ ಉತ್ಪಾದನೆಯನ್ನು ತೋರಿಸ್ಬೇಕ್ರಿ. ಡೈಗ್ರಾಮಲ್ಲಿ ಬಂತು ನೋಡಿ. ಇಲ್ಲಿ ಏನು ಒಂದು ಕನ್ಫ್ಯೂಷನ್ ಏನಿದೆ ಅಂತಂದರೆ, ಒಂದು ನಿಮಿಷ. ಹಾಂ ನೋಡಿ, ಹಾಂ ಇಲ್ಲಿ ಕೂಡ ಈ 3 ವರ್ಷ ನಮಗೆ ಸಿಗೋದಿಲ್ಲ ರೀ. ಯಾಕಂತಂದರೆ ಅಲ್ಲೇನಾಗುತ್ತೆ ನಿಮಗೆ 2023ರದ ಕಂಡುಹಿಡಿಯಬೇಕಂದ್ರೆ ನಾವು 2022ರದ್ದು, 2023ರದ್ದು ಮತ್ತು 2024ರದ್ದು ಕೂಡಿಸಿ ನಾವು 2023ರದ್ದು ಬರಿಬೇಕಾಗುತ್ತೆ. ಆಗೇನಾಗುತ್ತೆ ನಮಗೀಗ 2024ರಲ್ಲಿ ಇಲ್ಲ, ಕೇವಲ 2023ರ ಮಟ್ಟ ಇದೆ ಅಂತಂದಮೇಲೆ ನಮಗೆ 2 ವರ್ಷಗಳ ಮಾತ್ರ ಆಗುತ್ತೆ. ನಮಗೆ ಬೇಕಾಗಿರೋದು 3 ವರ್ಷಗಳಲ್ಲಿ. ಸೊ ಅದ್ರ ಸಂಬಂಧಾಗಿ ನಾವು ಅದನ್ನು ಕೂಡ ನಾವು ಗ್ಯಾಪನ್ನು ಕೊಟ್ಟಿದ್ದೀವಿ. ಓಕೆನಾ? ಡೌಟ್ ಕ್ಲಿಯರ್ ಆತ್ರಿ? ಸೊ ಅದನ್ನು ಡಿವೈಡೆಡ್ ಬೈ 3 ಮಾಡಲ್ಲ ಅಂತಂದಮೇಲೆ ಇಲ್ಲಿ ಕೂಡ ಬರೋದಿಲ್ಲ. ಯಾಕಂದರೆ 260.4 ಡಿವೈಡೆಡ್ ಬೈ 3 ಮಾಡಿದಾಗ 86.8 ಬಂದೈತ್ರಿ. ಆಗೇನಾಗುತ್ತೆ ನಮಗೆ? ಹಾಂ, ಡೈಗ್ರಾಮನ್ನು ನೋಡ್ಕೊಳ್ಳಿ. ಓಕೆನಾ? ಈಗ ಬಂದ್ಬಿಟ್ಟು ಈ ಡೈಗ್ರಾಮ್ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ ಡೈಗ್ರಾಮನ್ನು ನೀವು ಮೊದಲು ಸರಿಯಾಗಿ ಬಿಡಿಸಿದ್ರಂದರೆ ನಿಮ್ಗೆ ಇಲ್ಲೇ 2 ಮಾರ್ಕ್ಸ್ ಬಂದ್ಬಿಡುತ್ತೆ. ಹೌದ್ರಿ? ಸೊ ಪೂರ ಲೆಕ್ಕ ಮಾಡಿ ಬಂದ್ಬಿಟ್ಟು ನೀವು ಡೈಗ್ರಾಮನ್ನು ಯಾವ ರೀತಿ ತೆಗಿಬೇಕು ಅನ್ನೋದು ನಿಮಗೆ ತಲೆಯಲ್ಲಿರಬೇಕು. ಹೌದ್ರಿ? ಈಗ ನಮಗೆ ಆ ಒಂದು ಉತ್ಪಾದನೆಯಲ್ಲಿ ನೋಡ್ತಿರ್ಬೇಕಾದ್ರೆ ಎಲ್ಲಿಂದ ಸ್ಟಾರ್ಟ್ ಆಗೈತ್ರಿ? ಸಣ್ಣ ಸಂಖ್ಯೆ ಅಂತ ಬಂದಾಗ 70ರಿಂದ ಸ್ಟಾರ್ಟ್ ಆಗಿದೆ. ಹೌದ್ರಿ? ಕೊನೆಯದಾಗಿ 89ರ ಮಟ್ಟ ಇದೆ. ಹೌದ್ರಿ? ನಾನು ಎಲ್ಲಿ ಮಟ್ಟ ಹಾಕೊಂಡಿದ್ದೀನಿ ಅಂದರೆ 90ರ ಮಟ್ಟ ಹಾಕೊಂಡಿದ್ದೀನಿ. 90ರ ಮಟ್ಟ ಅಂಕಿಯನ್ನು ಹಾಕೊಂಡಿದ್ದೀನಿ. 70ರಿಂದ 70, 72, 74 ಮತ್ತು 76, 78, 80, 82, 84, 86 ಮತ್ತು 88, 90 ಹಾಕೊಂಡಿದ್ದೀನಿ. ಹೌದ್ರಿ? ಈಗ ಮೂಲ ರೇಖೆ, ಮೂಲ ರೇಖೆ ಅಂದರೆ ಯಾವುದ್ರಿ? ಉತ್ಪಾದನೆಯ ರೇಖೆ. ಸಕ್ಕರೆಯ ಉತ್ಪಾದನೆಯ ರೇಖೆಯನ್ನು ನಾವು ಮೂಲ ರೇಖೆ ಅಂತ ಕರಿತೀವಿ. ಹಾಗೆ 3 ವರ್ಷಗಳ ಚಲಿಸುವ ಸರಾಸರಿಯನ್ನು ನಾವೇನಂತ ಕರಿತೀವಿ? ಮೂಲ ಪ್ರವೃತ್ತಿ ರೇಖೆ. ಹೌದ್ರಿ? ಮೂಲ ರೇಖೆ ಮತ್ತು ಮೂಲ ಪ್ರವೃತ್ತಿ ರೇಖೆಗಳನ್ನು ಈ ಒಂದು ಡೈಗ್ರಾಮಲ್ಲಿ ನಾವು ತೋರಿಸ್ಬೋದ್ರಿ. 2016ರಲ್ಲಿ ಎಷ್ಟಿತ್ತು ರೀ? 16ರಲ್ಲಿ ಸಕ್ಕರೆ ಉತ್ಪಾದನೆ ಇತ್ತು, ಆದರೆ ಚಲಿಸುವ ಸರಾಸರಿ ಇರಲಿಲ್ಲ. ಹೌದ್ರಿ? ಸೊ ಚಲಿಸುವ ಸರಾಸರಿಯನ್ನು ನಾನು ಮೆನ್ಷನ್ ಮಾಡಿಲ್ಲ ಡೈಗ್ರಾಮಲ್ಲಿ. ಹೌದ್ರಿ? ಅದೇ ಥರ ಡಾಟರ್ ಲೈನ್ ನಾವು ಹಿಂದಿನ ವರ್ಷದಿಂದನೂ ಕೂಡ ತಗೊಳ್ತಾ ಹೋಗ್ಬೇಕ್ರಿ. ಸೊ ಈಗೇನು ಮಾಡಿದ್ದೀನಿ, 2017ರ ತೊಗೊಂಡಿದ್ದೀನಿ. 2017ರದ್ದು ಎಷ್ಟಿದೆ ರೀ? ಚಲಿಸುವ ಸರಾಸರಿ ಬಂದ್ಬಿಟ್ಟು 77, 76 ಮೇಲಿದೆ ನೋಡಿ. ಕಾಣಿಸ್ತಿದೆನಾ? ವಾಯ್ಸ್ ಕ್ಲಿಯರ್ ಇದೆ ನೋಡಿ.
ಈಗ ಕಾಣಿಸ್ತಿದೆಯಾ? ಓಕೆ. ಯಾರು ನೋಟ್ಸ್ ಮಾಡ್ಕೋಬೇಕನ್ನೋದು ನೋಟ್ಸ್ ಮಾಡ್ಕೋಬೋದು ರೀ. ಇದೇ ರೀತಿ ಮೂಲ ರೇಖೆ ಯಾವುದು? ಮೂಲ ರೇಖೆನ ನಾನು ಮೆನ್ಷನ್ ಮಾಡಿದ್ದೀನಿ, ಮೂಲ ರೇಖೆ ಯಾವುದು ಅಂತ. ಡಾಟರ್ ಲೈನ್ ಬಿಟ್ಟು ಬೇರೆ ಒಂದು ಇನ್ನೊಂದು ಲೈನ್ ಇದೆ ಹೋದರೆ ಸಿಸ್ ಪೆನ್ಸಿಲ್ ಹಾಕಿದೆ ನೋಡಿ. ಸೊ ಆ ಒಂದು ನಾನು ಮೂಲ ರೇಖೆ ಅಂತ ಕರಿತೀವಿ. 70, 80 ನೋಡ್ತಾ ಹೋಗಿ, ನಾನು ಮೆನ್ಷನ್ ಮಾಡಿರೋದನ್ನು ಹೇಳ್ತಾ ಹೋಗ್ತೀನಿ ನೋಡಿ. 70, 80, 82, 74, 84, 84.6, 86.8, 89 ಈ ರೀತಿಯಾಗಿ ಮೆನ್ಷನ್ ಮಾಡಿದ್ದೀನಿ. ಹಾಂ, ಇದನ್ನು ನಾವೇನಂತೀವಿ ರೀ? 88, ಅದು 89 ಮೇಲೆ ಹಾಕಿದ್ದೇನೆ ರೀ, ಹೌದ್ರಿ? ಹಾಂ, ಸ್ವಲ್ಪ ಮೇಲೆ ಬರುತ್ತೆ, ಯಾಕಂದ್ರೆ 88 ಆ ಗೆರಿಗಿದೆ ಮತ್ತು 89 ಅದ್ರ ಮೇಲಿದೆ, ಸ್ವಲ್ಪ ಚೂರು ಮೇಲಿದೆ. ನೀವು ಅಷ್ಟು ಹಾಕಿದ್ರೆ ಅರ್ಥ ಮಾಡ್ಕೋತಾಳ್ ಬಿಡ್ರಿ, ಹೌದ್ರಿ? ಈಗ ಮೂಲ ಪ್ರವೃತ್ತಿ ರೇಖೆ ಅಂದರೆ ಚಲಿಸುವ ಸರಾಸರಿ ಅಂತ ಏನು ಕಂಡುಹಿಡಿದ್ವಿ ರೀ? 3 ವರ್ಷಗಳ ಚಲಿಸುವ ಸರಾಸರಿಯನ್ನು ನಾವು ಡಾಟೆಡ್ ಲೈನ್ಲಿ ಗುರುತಿಸ್ತಿದ್ವಿ ನೋಡಿ. ಆ ಒಂದು ಡಾಟೆಡ್ ಲೈನನ್ನು ಮೂಲ ಪ್ರವೃತ್ತಿ ರೇಖೆ ಅಂತ ಕರಿತೀವಿ ರೀ. ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಇದು ವರ್ಷಗಳ್ರಿ, ಉತ್ಪಾದನೆಯ ಪ್ರಮಾಣ, ವರ್ಷಗಳು. ಹಾಂ, ಒಂದು ನಿಮಿಷ. ಹಾಂ ಸರಿ, ಈಗ ಕಾಣ್ತಿದೆನಾ? ಓ ಶಟ್, ನೋಡ್ರಿ, ಎಕ್ಸ್ ಅಂದರೆ ವರ್ಷಗಳು, ವಾಯ್ ಅಂದರೆ ಉತ್ಪಾದನೆ, 3 ವರ್ಷಗಳ ಚಲಿಸುವ ಮೊತ್ತ, ನೆಕ್ಸ್ಟ್ ಕಾಲಮ್ 3 ವರ್ಷಗಳ ಚಲಿಸುವ ಸರಾಸರಿ, ಹೌದ್ರಿ? ಕಾಣಿಸ್ತಾ ಇದ್ದೀರಿ? Okay. Okay, thank you for watching. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಯಾವ ಒಂದು ಸಬ್ಜೆಕ್ಟಿನ ಬಗ್ಗೆ ಮುಂದೆ ನೆಕ್ಸ್ಟ್ ಯಾವ ವಿಡಿಯೋ ಬೇಕು ಅನ್ನೋದ್ರ ಬಗ್ಗೆ ಕಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ನೆಕ್ಸ್ಟ್ 2 ಡೇಸಲ್ಲಿ ನಿಮಗೆ ಮಾಡಿಕೊಡ್ತೀನಿ. ಓಕೆನಾ? Thank you for watching. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟವಾದರೆ ಬೆಲ್ಲೈಕನ್ನ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಬಂದುಬಿಟ್ಟು ಯಾರು ಈಗ KUD ಯೂನಿವರ್ಸಿಟಿಯಲ್ಲಿ BA third sem ಓದ್ತಾ ಇದ್ದೀರಾ, ಸೊ ರಿವೈಸ್ಡ್ NEP ಒಂದು ಬ್ಯಾಚು ಇದು ನಿಮಗೆ ಕಂಪಲ್ಸರಿ ಇದೆ ರೀ. 10 ಮಾರ್ಕ್ಸಿನ ಕ್ವಶನ್ ಇದು. ಸೊ ಸರಿಯಾಗಿ ಓದ್ಕೊಳ್ಳಿ.
ಹಾಗೆ ನೀವೇನಾದರೂ ಈ ವಿಡಿಯೋನ ಮೊದಲ ಬಾರಿ ನೋಡ್ತಿದ್ರೆ ದಯವಿಟ್ಟು ಪ್ರೀವಿಯಸ್ ವಿಡಿಯೋನ ನೋಡಿ. ಯಾಕಂತಂದರೆ ಪ್ರೀವಿಯಸ್ ವಿಡಿಯೋನ ಕಂಟಿನ್ಯೂ ಪಾರ್ಟಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಪ್ರೀವಿಯಸ್ ವಿಡಿಯೋ ಮತ್ತು ಈ ವಿಡಿಯೋ ಎರಡೂ ಕೂಡ, ಈ ಎರಡು ವಿಡಿಯೋಗಳಲ್ಲಿರ್ತಕ್ಕಂಥ ಈ ಪೂರ ಒಂದು ಲೆಕ್ಕವನ್ನು ಬಿಡಿಸಿದಾಗ ಮಾತ್ರ ನಿಮಗೆ 10 ಮಾರ್ಕ್ಸ್ಗಳು ದೊರೆಯುವುದುಂಟು. ಆಯ್ತು ರೀ, ಧನ್ಯವಾದ.